ಗೆಳೆಯರೆ, ಗಾನಯೋಗಿ ಪುಟ್ಟರಾಜ ಗವಾಯಿ ಅವರು ಅಂತಂದರೆ ಯಾರಿಗೆ ತಾನೇ ಗೊತ್ತಿಲ್ಲ. ಅಂಧಕಾರವನ್ನು ಹೊಡೆದೋಡಿಸಿ ಎಲ್ಲರ ಬಾಳಲ್ಲಿ ಬೆಳಕನ್ನು ತುಂಬಿದಂಥವರೇ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಅವರು. ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಾದಂತಹ ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ. ಏನಪ್ಪ ಅಂತಂದರೆ ಉನ್ನತವಾದ ಗುರಿಯನ್ನು ಸಾಧಿಸಬೇಕು ಅನ್ನುವಂಥದ್ದು. ಯಾವುದೇ ರೀತಿಯಾದಂತಹ ದೈಹಿಕ ನ್ಯೂನ್ಯತೆಗಳು ಯಾವತ್ತೂ ಕೂಡ ಅಡ್ಡಿ ಆಗೋದೇ ಇಲ್ಲ. ಅಸಾಧ್ಯವಾದುದನ್ನು ಸಾಧಿಸಬೇಕು ಅನ್ನುವಂತಹ ಛಲ ಏನಾದರೂ ಇತ್ತು ಅಂತಂದರೆ ಗುರಿ ಸಾಧನೆ ಸುಲಭ ಆಗುತ್ತೆ ಗೆಳೆಯರೆ. ಹಾಗೆ ಅದಕ್ಕೆ ವಿಶೇಷ ಚೇತನರ ಒಲಿಂಪಿಕ್ಸ್ ಉತ್ತಮ ಉದಾಹರಣೆಯನ್ನು ನಾವು ತೆಗೆದುಕೊಳ್ಬಹುದು. ವಿಕಲಚೇತನಾಗಿರಾಗಿದ್ರೂ ಕೂಡ ಕ್ರೀಡಾ ಕ್ಷೇತ್ರದಲ್ಲಿ ಮಾಲತಿ ಹೊಳ್ಳಾರವರು, ಇನ್ನು ಭರತನಾಟ್ಯದಲ್ಲಿ ಸುಧಾ ಚಂದ್ರನ್ರವರು, ಹಾಗೆ ವೈಜ್ಞಾನಿಕ ರಂಗದಲ್ಲಿ ಸ್ಟೀಫನ್ ಹಾಕಿಂಗ್ಸ್ ಅವರು, ಅಂಥವರ ಹೆಸರು ಹಲವಾರು ಇದ್ದಾವೆ. ಈ ಹಲವರಲ್ಲಿ ಪುಟ್ಟರಾಜ ಗವಾಯಿಗಳು ಕೂಡ ಒಬ್ಬರಾಗಿದ್ದಾರೆ. ಅಂಧರಾಗಿದ್ದರೂ ಹಲವಾರು ರಂಗದಲ್ಲಿ ಇವರು ಅದ್ವಿತೀಯರಾಗಿದ್ದಾರೆ. ಇಂತಹ ಪ್ರಸಿದ್ಧರೆಲ್ಲರ ಸಾಧನೆಯು ನಮಗೆ ಆದರ್ಶವಾಗಬೇಕು. ಅದು ನಮ್ಮ ಒಳಗಣ್ಣನ್ನು ತೆರೆಸಬೇಕು. ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಗೆಳೆಯರೇ, ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆ ಪುಟ್ಟರಾಜ ಗವಾಯಿ ಅವರು ಎಲ್ಲರ ಬಾಳಲ್ಲಿ ಕೂಡ ಬೆಳಕನ್ನು ಮೂಡಿಸಲಿ, ಅವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಅವರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಾವು ತಿಳ್ಕೊಳ್ಳೋಣ. ಜಗತ್ತಿನ ಅನೇಕ ಸಾಧಕರ ಜೀವನವನ್ನು ಸಿಂಹಾವಲೋಕನ ಮಾಡಿದ್ರೆ ತಮಗಿಷ್ಟವಾದಂತಹ ಕ್ಷೇತ್ರದಲ್ಲಿ ಹಿಮಾಲಯದ ಎತ್ತರಕ್ಕೆ ಸಾಧನೆಯನ್ನು ಮಾಡಿ ಜಗತ್ತೇ ನಿಬ್ಬೆರಗಾಗಿ ತಮ್ಮತ್ತ ಹೊರಳುವಂತೆ ಮಾಡಿದ್ದಾರೆ. ಚರಿತ್ರೆಯ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ದಾಖಲು ಕೂಡ ಆಗಿದ್ದಾರೆ. ಅವರ ಸಾಧನೆಯನ್ನು ಕಂಡು ಅನೇಕರು ಪ್ರೇರಿತರಾಗಿದ್ದಾರೆ ಗೆಳೆಯರ. ಸಾಧಿಸಿದ್ರೆ ಅವರಂತೆ ಸಾಧಿಸಬೇಕು ಅನ್ನೋದನ್ನು ನಿರ್ಧರಿಸಿ ತಮ್ಮ ಬದುಕಿನ ದಿಕ್ಸೂಚಿಯನ್ನು ಬದಲಿಸಿಕೊಂಡವರು ಎಷ್ಟೋ ಜನ ಇದ್ದಾರೆ. ಅಂಥವರಲ್ಲಿ ಗಾನಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗವಾಯಿಗಳು ಕೂಡ ಒಬ್ಬರು. ಪುಟ್ಟರಾಜರು ಸಾಮಾನ್ಯ ಕುಟುಂಬದಲ್ಲಿ ಜನಿಸ್ತಾರೆ, ಸಮಾಜದ ಜೊತೆ ಬೆರೀತಾರೆ, ವಿಶ್ವದ ಕಣ್ಮಣಿಯೂ ಕೂಡ ಆಗಿದ್ದಾರೆ. ಪುಟ್ಟರಾಜರು ಹಾವೇರಿ ಜಿಲ್ಲೆಯ ಹಾನಗಲ್ಲ ತಾಲೂಕು ಅನ್ನುವಂತಹ ಒಂದು ತಾಲೂಕಿದೆ. ದೇವರ ಹೊಸಪೇಟೆಯ ವೆಂಕಟಾಪುರ ಮಠದ ಜಂಗಮ ದಂಪತಿಗಳಿರ್ತಾರೆ. ಯಾರಪ್ಪ ಅಂತಂದರೆ ರೇವಣ್ಣಯ್ಯ ಮತ್ತು ಸಿದ್ದಮ್ಮ ಅನ್ನುವಂಥವ್ರು. ಅವರ ಮಗನಾಗಿ ಜನಿಸ್ತಾರೆ. ಎಷ್ಟರಲ್ಲಪ್ಪ ಅಂತಂದರೆ ಸಾವಿರದ ಒಂಬೈನೂರ ಹದಿನಾಲ್ಕು ಮಾರ್ಚ್ ಮೂರರಂದು. ಬಾಲ್ಯದಲ್ಲೇ ಕಣ್ಣನ್ನು ಕಳೆದುಕೊಂಡಂತಹ ಗಾನಯೋಗಿ ಪುಟ್ಟರಾಜ ಗವಾಯಿ ಅವರು, ನಾನು ಹುಟ್ಟಿದ ಆರು ತಿಂಗಳಿಗೆ ದೃಷ್ಟಿ ಹೋಗ್ಯಾವ, ಕಣ್ಣು ಬೇನೆ ಬಂದು ಕಣ್ಣಿಗೆ ಪರಿ ಅಂತ ಬರ್ತೈತಲ್ಲ, ಅದಕ್ಕೆ ಅರಿ ಅಂತಾರ, ಆವಾಗ ಬರೀ ನಾಟಿ ವೈದ್ಯ ಇತ್ತು. ಅವರು ಕಣ್ಣು ಗುಡ್ಡಿಗೆ ತುನಸಿ ಅಂತಂದರೆ ನಾಯಿಯ ಮೈಯಲ್ಲಿರುವ ಹುಳು ಮುಟ್ಟಿಸ್ಬೇಕು ಅಂತ ಹೇಳಿದರು. ಆಗ ಮುಟ್ಟಿಸುವಾಗ ತುನಸಿ ಕೈಜಾರಿ ಕಣ್ಣು ಒಳಗ ಬಿದ್ದುಬಿಟ್ವಿದ್ವು. ಆವಾಗ ಅದು ಹರಿಯುವುದರ ಬದಲು ಗುಡ್ಡಿನ ಹರಿದು ಆ ಗುಡ್ಡೆಗೆ ಹರಿದು ಕಣ್ಣು ಹೋಗಿಬಿಟ್ಟಿದ್ವು. ಹೀಗೆ ಹೇಳುವಾಗ ಗವಾಯಿಗಳಲ್ಲಿ ಯಾವ ವೇದನೆಯೂ ಕೂಡ ಇರ್ತಾ ಇರಲಿಲ್ಲ. ಬಾಲಕನಾಗಿದ್ದಾಗ ಗವಾಯಿಗಳಿಗೆ ಹಾರ್ಮೋನಿಯಮ್ಮನ್ನು ನುಡಿಸುವಂತಹ ಆಸೆ. ಹಾಗೆ ಒಮ್ಮೆ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ತನ್ನ ಮಾವನ ಹಾರ್ಮೋನಿಯಂ ಹಿಡಿದು ತಲ್ಲೀನನಾಗಿ ನುಡಿಸೋದಕ್ಕೆ ಪ್ರಾರಂಭಿಸಿರ್ತಾರೆ ಪುಟ್ಟರಾಜ ಗವಾಯಿಗಳು. ಹಾರ್ಮೋನಿಯಂನಿಂದ ಹೊರಟಂತಹ ನಾದ ಏನಿದೆ ಅದು ಮನೆಯನ್ನೆಲ್ಲ ತುಂಬಿಕೊಂಡ್ಬಿಡುತ್ತೆ ಗೆಳೆಯರೆ. ಮನೆಯ ಮುಂದೆ ಹಾಯ್ದು ಹೋಗ್ತಾ ಇದ್ದಂತಹ ಜನರೆಲ್ಲರ ಮನವನ್ನ ತುಂಬಿಕೊಳ್ಳುತ್ತೆ. ಈ ನಾದ ಮಾಧುರ್ಯಕ್ಕೆ ಮನಸೋತ ಜನರು ಮನೆಯ ಒಳಗಡೆ ಹೋಗ್ತಾರೆ, ಒಳಗಡೆ ಬಂದು ಕೂತ್ಕೊಂಡೇ ಬಿಡ್ತಾರೆ. ಹೊಲಕ್ಕೆ ಹೋಗಿದ್ದಂತಹ ಬಾಲಕನ ಮಾವ ಮನೆಯ ಹೊರಗೆ ಒಳಗೆ ಜನರ ಗುಂಪನ್ನ ಕಂಡು ಆಶ್ಚರ್ಯ ಆಗ್ತಾರೆ. ಮನೆಯ ಒಳಗೆ ಹಾರ್ಮೋನಿಯಂ ನುಡಿಸುತ್ತಿರುವವರು ಯೋಗಿಗಳೇ ಇರಬಹುದೆಂದು ಭಾವಿಸ್ತಾರೆ. ಅವರ ಮಾವ ಒಳ ಬರ್ತಾರೆ, ಮನೆ ಒಳಗಡೆ ಬರ್ತಾರೆ. ತಲ್ಲೀನನಾಗಿ ಹಾರ್ಮೋನಿಯಂನನ್ನ ನುಡಿಸ್ತಾ ಇದ್ದಂತಹ ಪುಟ್ಟ ಬಾಲಕನನ್ನ ಕಂಡು ನಿಬ್ಬೆರಗಾಗ್ತಾರೆ. ಮಾವನ ಪಾದದ ಸಪ್ಪಳದಿಂದ ವಿಚಲಿತನಾದಂತಹ ಬಾಲಕ ಯಾರು, ಪುಟ್ಟರಾಜ ಗವಾಯಿಯವರು ಒಮ್ಮೆಲೆ ಹಾರ್ಮೋನಿಯಂ ನುಡಿಸೋದನ್ನ ನಿಲ್ಲಿಸ್ಬಿಡ್ತಾರೆ. ಆಗ ಗವಾಯಿಯವರು ಹೇಳ್ತಾರೆ, ಮಾವ ತಪ್ಪಾತು, ಕ್ಷಮಿಸು, ನೀನು ಮುಟ್ಟು ಎಂದರು, ನಾನು ಇನ್ನೆಂದೂ ನಿನ್ನ ಹಾರ್ಮೋನಿಯಂ ಮುಟ್ಟೋದಿಲ್ಲ ಅಂತ ಮಾವನ ಪಾದಗಳಿಗೆ ತಡವರಿಸ್ತಾರೆ. ಯಾವಾಗ ಮಾವನ ಪಾದಗಳಿಗೆ ನಮಸ್ಕಾರವನ್ನ ಮಾಡ್ತಾರೋ ಆಗ ತಾನೇ ಹಾಡಲು ಕಲಿತಂತಹ ಮರಿಕೋಗಿಲೆಯಂತೆ ಕೆನ್ನೆಯ ಮೇಲೆ ಕಣ್ಣೀರು ಸುರಿಸುತ್ತಾ ಇದ್ದಂತಹ ಬಾಲಕನನ್ನ ಮಾವ ಬಿಗಿಯಾಗಿ ಅಪ್ಪಿಕೊಂಡು ಮುದ್ದು ಮಾಡ್ತಾ ಆನಂದ ಬಾಷ್ಪವನ್ನ ಸುರಿಸ್ತಾರೆ ಅವರ ಮಾವ. ಮಗು, ಇಂದಿನಿಂದ ಇದು ನನ್ನ ಹಾರ್ಮೋನಿಯಂ ಅಲ್ಲ, ನಿನ್ನದು, ನಿನ್ನದೇ, ಅದು ನಿನ್ನ ಆಸ್ತಿ ಅಂತ ಹೇಳ್ತಾರೆ. ಹೀಗೆ ಗಾನಯೋಗಿ ಮೈಮರೆತು ಹಾರ್ಮೋನಿಯಂ ನುಡಿಸ್ತಾ ಇದ್ದಂತಹ ಬಾಲಕನ ಸಂಗೀತ ಲೋಕದಲ್ಲಿ ಧ್ರುವತಾರೆಯಂತೆ ಸದಾಕಾಲ ಬೆಳಗ್ತಾ ಇರುವಂತಹ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳು. ಚಂದ್ರಶೇಖರಯ್ಯನವರೇ ಗಾನಯೋಗಿ ಪುಟ್ಟರಾಜ ಗವಾಯಿಯವರ ಸೋದರ ಮಾವ. ಇನ್ನು ಪಂಚಾಕ್ಷರ ಗವಾಯಿಗಳಲ್ಲಿ ಶಿಷ್ಯತ್ವ ತುಂಬಾನೇ ಅತ್ಯದ್ಭುತವಾಗಿರುತ್ತೆ ಗೆಳೆಯರೇ. ಸಂಗೀತ ಲೋಕದ ಜಗದ್ಗುರು ಪಂಡಿತ ಪಂಚಾಕ್ಷರ ಗವಾಯಿಗಳು ಸಂಚಾರಿ ಸಂಗೀತ ಪಾಠಶಾಲೆ ಒಮ್ಮೆ ಗವಿಮಠದಲ್ಲಿ ವಾಸ ಅಂದರೆ ಕ್ಯಾಂಪ್ ಇಟ್ಟಿರ್ತಾರೆ. ಅಲ್ಲಿಗೆ ಮಾನವರೊಂದಿಗೆ ಪುಟ್ಟಯ್ಯನು ಬಂದು ಗುರುಗಳಾದ ಪಂಚಾಕ್ಷರ ಗವಾಯಿಗಳ ಶಿಷ್ಯತ್ವವನ್ನು ಸ್ವೀಕಾರ ಮಾಡಿಕೊಳ್ತಾರೆ. ಪ್ರೀತಿಯ ಶಿಷ್ಯರೆಲ್ಲರಲ್ಲಿ ಈತನೂ ಕೂಡ ಒಬ್ಬನಾಗಿರ್ತಾನೆ. ಹಾಗೆ ಪುಟ್ಟಯ್ಯನು, ನಾನೊಬ್ಬ ಅಂಧ ಬಾಲಕ, ನನ್ನಿಂದೇನಾಗಲು ಸಾಧ್ಯ, ಜಗತ್ತನ್ನು ನೋಡದ ನನಗೆ ಜಗತ್ತಲ್ಲಿ ಏನು ಕೊಡೋದಕ್ಕೆ ಸಾಧ್ಯ, ಇದ್ದಷ್ಟು ದಿನ ಗುರು ಸೇವೆ ಮಾಡ್ತಾ ಊಟ ಸಿಕ್ಕಲ್ಲಿ ಹೊಟ್ಟೆನ ತುಂಬಿಸ್ಕೊಂಡು ನೆಲ ಸಿಕ್ಕಲ್ಲಿ ಶಯನಾಗೈದು ಅಂದರೆ ನಿದ್ದೆ ಮಾಡಿಕೊಂಡು ಈ ಬದುಕನ್ನು ಮುಗಿಸಿದ್ರಾಯ್ತು ಅನ್ನುವಂತಹ ಭಾವ ಇರ್ತಾ ಇರಲಿಲ್ಲ. ಅಂತಹ ವಿಷಣ್ಣ ಭಾವದಲ್ಲಿ ಇರ್ತಾ ಇರಲಿಲ್ಲ. ಪಂಚಾಕ್ಷರ ಗುರುಗಳನ್ನು ಅನುಸರಿಸಬೇಕು, ಅವರ ನುಡಿಯೇ ನನಗೆ ಮಂತ್ರ, ಅವರ ನಡೆಯೇ ನನಗೆ ಆಚಾರ ಆಗಬೇಕು ಅಂತ ನಿರ್ಧರಿಸಿದ ಎಂಟು ವರ್ಷದ ಬಾಲಕ ಪುಟ್ಟರಾಜ ಗವಾಯಿ ತನ್ನ ಎಲ್ಲ ಸಹಪಾಠಿಗಳಿಗಿಂತ ಬಲು ಬೇಗ ಗುರುಗಳು ಹೇಳಿದ್ದನ್ನು ಗ್ರಹಿಸ್ತಾ ಇರ್ತಾರೆ, ಕಲಿತ್ಕೊಳ್ತಾ ಇರ್ತಾರೆ. ಗುರು ಶಿಷ್ಯರಿಬ್ಬರೂ ಕೂಡ ಅಂಧರಾಗಿರ್ತಾರೆ, ಕಣ್ ಕಾಣಿಸ್ತಾ ಇರೋದಿಲ್ಲ ಇಬ್ಬರಿಗೂ ಕೂಡ. ಗುರುಗೂ ಕಣ್ಣು ಕಾಣಿಸ್ತಾ ಇಲ್ಲ, ಈ ಕಡೆ ಶಿಷ್ಯನಿಗೂ ಕೂಡ ಕಣ್ಣು ಕಾಣಿಸ್ತಾ ಇಲ್ಲ. ಅವರ ಬಾಹ್ಯ ಕಣ್ಣು ಅಳಿಸಿದ್ರು ಅಂತರಂಗದ ಕಣ್ಣು ಅರಳಿರುತ್ತೆ. ಶ್ರೇಷ್ಠ ಗುರು ಮಾತ್ರ ಶಿಷ್ಯರ ಮನಸ್ಸನ್ನು ಓದೋದಕ್ಕೆ ಸಾಧ್ಯ. ಅವರ ಅಭಿಲಾಷೆಗೆ ತಕ್ಕಂತೆ ಜ್ಞಾನ ಕೊಡುವ ಶಕ್ತಿ ಶ್ರೇಷ್ಠ ಗುರುವಿಗೆ ಮಾತ್ರ ಸಿದ್ಧಿಸಿರುತ್ತೆ. ಪಂಚಾಕ್ಷರ ಗವಾಯಿಗಳು ಇಂಥ ಶ್ರೇಷ್ಠ ಗುರುವಾಗಿರ್ತಾರೆ. ಪುಟ್ಟಯ್ಯನ ಸಂಗೀತ ಜ್ಞಾನದೊಂದಿಗೆ ಸಾಹಿತ್ಯ ಜ್ಞಾನವೂ ಕೂಡ ಬೆರೆತ್ರೆ ಗಂಗೆ ಯಮುನೆಯರು ಒಂದಾದಂತೆ ಅನ್ನೋದನ್ನು ನಿರ್ಧರಿಸಿ ಪುಟ್ಟಯ್ಯನು ವಿವಿಧ ಶಾಸ್ತ್ರ ಗ್ರಂಥಗಳನ್ನು ಕಲಿಯಲು ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ತಾರೆ. ಅದರ ಪ್ರತಿಫಲವಾಗಿ ಪುಟ್ಟಯ್ಯ ಪಾಣಿನಿಯ ಅಷ್ಟಾಧ್ಯಾಯ, ಶರ್ವವರ್ಮನ ಕಾತಂತ್ರ, ಕೇಶಿರಾಜನ ಶಬ್ದಮಣಿ ದರ್ಪಣ, ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿ ಜೊತೆಗೆ ತರ್ಕಶಾಸ್ತ್ರ, ನ್ಯಾಯಶಾಸ್ತ್ರ, ಶಬ್ದಾನುಶಾಸ್ತ್ರ, ಛಂದಶಾಸ್ತ್ರ ಹೀಗೆ ಕನ್ನಡ ವ್ಯಾಕರಣವನ್ನು ಶಾಸ್ತ್ರಬದ್ಧವಾಗಿ ಕಲಿತಾರೆ. ಕೇವಲ ಕಲಿಯಲಿಲ್ಲ, ಅವುಗಳಲ್ಲಿ ಏನು ಮಾಡ್ತಾರೆ? ನಿಷ್ಕಾತರಾಗ್ತಾರೆ, ನಿಪುಣರಾಗ್ತಾರೆ. ಕಣ್ಣು ಕಾಣದಂತಹ ಪುಟ್ಟರಾಜರು ಸದಾಕಾಲ ಬೇರೆಯವರ ಸಹಾಯವನ್ನು ಪಡೆದೆ ಓದಿಸುವ ಹಾಗೆ ಬರೆಸುವ ಕೆಲಸ ಮಾಡಬೇಕಾಗಿರುತ್ತೆ. ಇದರಿಂದ ಮುಕ್ತರಾಗಲು ಪುಟ್ಟರಾಜರು ಬ್ರೈಲ್ ಲಿಪಿಯನ್ನು ಕಲಿತಾರೆ. ಅದರಲ್ಲಿ ಅತ್ಯಂತ ಪ್ರಾವೀಣ್ಯತೆಯನ್ನು ಪಡ್ಕೊಳ್ತಾರೆ. ಹಾಗೆ ಇವರು ಸಮಾಜಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಬಿಡ್ತಾರೆ.
ಪಂಚರಾಜ ಸಾರಿ ಪಂಚಾಕ್ಷರ ಗವಾಯಿಗಳ ಸಂಚಾರಿ ಪಾಠಶಾಲೆಯು ಹೊಳೆ ಆಲೂರಿನಲ್ಲಿ ಬಿಡಾರ ಹಾಕಿದಂತಹ ಸಂದರ್ಭದಲ್ಲಿ ತಾಯಿಯಾದ ಸಿದ್ದಮ್ಮನವರು ಬೆಳೆದು ದೊಡ್ಡವನಾದ ಪುಟ್ಟರಾಜನನ್ನ ಕಾಣೋದಕ್ಕೆ ಬರ್ತಾರೆ. ಸಂಗೀತದ ಸಕಲ ವಿದ್ಯೆಗಳಲ್ಲಿ ಪಾರಂಗತನಾದ ಮುದ್ದು ಮಗನನ್ನು ನೋಡಿದ ತಾಯಿಗೆ ಅಂತಃಕರಣ ತುಂಬಿ ಬರುತ್ತೆ. ಪಂಚಾಕ್ಷರ ಗವಾಯಿಗಳ ಪಾದಕ್ಕೆರಗಿ ಸೆರಗೊಡ್ಡಿ ಮಗನನ್ನ ಮನೆಗೆ ಕಳಿಸಿಕೊಡುವಂತೆ ಬೇಡಿಕೊಳ್ತಾರೆ. ನನ್ನ ಮಗನನ್ನ ನನ್ನ ಮಗನನ್ನ ಕಳಿಸ್ಕೊಡಿ ಮನೆಗೆ ಅಂತ ಬೇಡ್ಕೊಳ್ತಾರೆ ಸೆರಗೊಡ್ಡಿ ಗವಾಯಿಗಳು. ಅವನು ಬಂದರೆ ಕರ್ಕೊಂಡು ಹೋಗು ತಾಯಿ ಅಂತ ವಾತ್ಸಲ್ಯಪೂರ್ಣವಾಗಿ ಹೇಳ್ತಾರೆ. ಸಿದ್ದಮ್ಮನವರು ಪುಟ್ಟಯ್ಯನೊಡನೆ ಬಂದು ಮನೆಗೆ ಬರುವಂತೆ ಕೇಳ್ಕೊಳ್ತಾರೆ, ಬಾ ಮನೆಗೆ ಕಂದ ಅಂತ. ಆದರೆ ಪುಟ್ಟಯ್ಯನ ಮನಸ್ಸು ದೃಢವಾಗಿರುತ್ತೆ. ತಾಯಿಗೆ ಮೃದುವಾದ ಮಾತುಗಳಿಂದಲೇ ತನ್ನ ಇಚ್ಛೆಯನ್ನು ಮನವರಿಕೆ ಮಾಡಿಕೊಳ್ತಾರೆ. ನನಗೆ ನನ್ನ ಸರ್ವಸ್ವವು ನನ್ನ ಗುರುಗಳು, ಸಮಾಜದ ಹಣದಿಂದ ನನಗೆ ವಿದ್ಯೆ ಕೊಟ್ಟಿದ್ದಾರೆ, ಸಮಾಜದ ಋಣವನ್ನು ತೀರಿಸದೆ ಅದು ಹೇಗೆ ನಿನ್ನ ಜೊತೆ ಬರಲಿ ತಾಯಿ? ನೀನು ಹೇಳಿ ನೀನೇ ಹೇಳು, ಭವದಲ್ಲಿಯೇ ಎಲ್ಲ ಬಂಧಗಳನ್ನು ತೊಡೆದು ಹಾಕಿರುವೆ. ಗುರು ಪಂಚಾಕ್ಷರರೇ ನನ್ನ ಸರ್ವಸ್ವ, ಅವರ ಆಜ್ಞಾಧಾರಕ ನಾನು, ಅವರ ಆಜ್ಞಾಧಾರಕ ನಾನಾಗಿದ್ದೇನೆ. ಅವರು ಏನು ಹೇಳ್ತಾರೋ ನಾನು ಅದನ್ನು ಕೇಳ್ತೀನಿ, ನಾನು ಬರೋದಕ್ಕೆ ಸಾಧ್ಯ ಇಲ್ಲ. ನನ್ನ ಮಗನೆಂಬ ಭಾವವನ್ನು ತೊಡೆದು ಹಾಕಿ ನನ್ನನ್ನು ಸಮಾಜಕ್ಕೆ ಅರ್ಪಿಸ್ಬಿಡು ತಾಯಿ ಅಂತ ತಾಯಿ ಸಿದ್ದಮ್ಮನವರ ಪಾದಕ್ಕೆ ಎರಗ್ತಾರೆ. ಸಿದ್ದಮ್ಮನವರು ಸಾಮಾನ್ಯರಂತೆ ವರ್ತಿಸದೆ ಮಹಾ ತಾಯಿಯಂತೆ ಮಗನಿಗೆ ಆಶೀರ್ವಾದ ಮಾಡ್ತಾರೆ. ನಿನ್ನಂತಹ ಶ್ರೇಷ್ಠ ಪುತ್ರರ ನಿನ್ನಂತಹ ಶ್ರೇಷ್ಠ ಪುತ್ರನನ್ನು ನಾನು ಪಡೆದ್ನಲ್ಲ, ನಿನ್ನನ್ನು ಹೆತ್ತಂತಹ ನಾನು ಭಾಗ್ಯ, ನಾನೇ ಭಾಗ್ಯಶಾಲಿ ಅಂತ ಹೇಳಿಬಿಟ್ಟು ಹೆಂಡತಿ ಮಕ್ಕಳು ಸಂಸಾರವೆಂಬ ಬಂಧನದಲ್ಲಿ ಬಂದಿಯಾಗುವುದು ನಿನಗಿಷ್ಟ ಇಲ್ಲ ಅಂತಂದರೆ ನನ್ನ ಜೊತೆ ಬರುವುದು ಬೇಡ ಮಗನೇ. ಗುರು ಪಂಚಾಕ್ಷರರು ತೋರುವ ಮಾರ್ಗದಲ್ಲಿ ನೀನು ನಡೆದು ಅಮರನಾಗು ಕಂದ ಅಂತ ಮಗನನ್ನು ಅಂತಃಕರಣ ತುಂಬಿ ಹರಸ್ತಾಳೆ ಆ ತಾಯಿ. ಭಾರವಾದಂತಹ ಹೃದಯದಿಂದ ದೇವಗಿರಿಗೆ ವಾಪಸ್ ಆಗ್ತಾರೆ. ಪುಟ್ಟರಾಜರು ಲೌಕಿಕ ಬಂಧನಗಳ ಹೊಸ್ತಿಲನ್ನು ದಾಟಿ ಅನಿಕೇತನರಾಗ್ತಾರೆ. ಗಾಂಧಿ ತತ್ವ ಅನುಯಾಯಿಗಳಾದಂತಹ ಪಂಚಾಕ್ಷರ ಗವಾಯಿಗಳು ಭಾರತದ ಸ್ವಾತಂತ್ರ್ಯ ಚಳವಳಿಗೂ ಕೂಡ ಮುಖ್ಯ ಪ್ರೇರಣೆಗಳಲ್ಲಿ ಒಂದಾದ ಖಾದಿ ಬಟ್ಟೆಯನ್ನು ಧರಿಸಿಕೊಳ್ಳುವುದರ ಮೂಲಕ ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸ್ತಾರೆ. ಅವರೊಂದಿಗೆ ಪುಟ್ಟರಾಜರು ಕೂಡ ಖಾದಿ ಬಟ್ಟೆಯನ್ನು ತೊಡುವ ಪ್ರತಿಜ್ಞೆಯನ್ನು ಮಾಡ್ತಾರೆ. ಹಾಲಿನಂತಹ ಮನಸ್ಸುಳ್ಳ ಪುಟ್ಟರಾಜರು ತಮ್ಮ ಜೀವನದುದ್ದಕ್ಕೂ ಶುಭ್ರವಾದಂತಹ ಖಾದಿ ಬಟ್ಟೆಗಳನ್ನು ಧರಿಸಿ ಭಾರತೀಯತ್ವಕ್ಕೆ ಮಾದರಿಯಾಗ್ತಾರೆ. ಶುಭ್ರವಾದ ಬಿಳಿಯ ಉದ್ದನೆಯ ಅಂಗಿ, ಇವರ ಡ್ರೆಸ್ ಕೋಡ್ ಹೇಗಿತ್ತು ಅಂತಂದರೆ ಉದ್ದವಾದಂತಹ ಅಂಗಿ, ಪಂಚೆ, ತಲೆಗೆ ಕೆಂಪು ಪೇಠ, ನೊಸಲಲ್ಲಿ ತ್ರಿಪುಂಡ್ರಭಸ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ನೋಡಿ ಭಸ್ಮ ಭಸ್ಮ ಅಂತ ನಾವು ಇಲ್ಲಿ ಹೇಳ್ತೀವಿ. ಹಾಗೆ ಪಾದಗಳಿಗೆ ಅರಿವೆಯ ಪಟ್ಟಿಕೆಯನ್ನು ಜೋಡಿಸಿದಂತಹ ಕಟ್ಟಿಗೆಯ ಹಾವುಗೆಗಳು, ಕೈಯಲ್ಲಿ ಉದ್ದನೆಯ ಬೆತ್ತ, ಇವು ಪುಟ್ಟರಾಜರ ಬಾಹ್ಯ ವ್ಯಕ್ತಿತ್ವದ ಗುರುತುಗಳಾಗಿರ್ತವೆ. ಪುಟ್ಟರಾಜರು ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಗಳಲ್ಲಿ ಅಗಾಧ ಪಾಂಡಿತ್ಯ ಗಳಿಸೋದ್ರೊಂದಿಗೆ ಗಾಯನ, ವಾದನ, ಸಾಹಿತ್ಯ ಆಗಿರಲಿ, ಕೀರ್ತನೆ ಆಗಿರಲಿ ಮೊದಲಾದ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸಾಧನೆಯನ್ನು ಮಾಡಿ ಜ್ಞಾನಯೋಗಿ, ಗಾನಯೋಗಿ ಅಂತ ಪ್ರಸಿದ್ಧರಾಗಿರ್ತಾರೆ. ಇನ್ನು ಕನ್ನಡ, ಸಂಸ್ಕೃತ, ಹಿಂದಿ ಭಾಷೆಗಳಲ್ಲಿ ಎಪ್ಪತ್ತೈದಕ್ಕೂ ಅಧಿಕ ಗೌರವ ಡಾಕ್ಟರೇಟ್ ಮುಂತಾದ ಗೌರವ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಹಾಗೆ ಮೊದಲೇ ನಾನು ಹೇಳಿದೆ, ಹಿಂದಿ ಭಾಷೆಗಳಲ್ಲಿ ಎಪ್ಪತ್ತೈದಕ್ಕೂ ಅಧಿಕ ಕೃತಿಗಳನ್ನು ರಚಿಸಿ ತ್ರಿಭಾಷಾ ಕವಿಯೂ ಕೂಡ ಆಗಿರ್ತಾರೆ. ಹೀಗೆ ಸಂಗೀತ ಲೋಕದ ಧ್ರುವ ನಕ್ಷತ್ರರಾಗಿ ಸಾವಿರಾರು ಶಿಷ್ಯರ ಬದುಕಿಗೆ ದಿವ್ಯ ಬೆಳಕಾದಂತಹ ಗಾನಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳು ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಹತ್ತರಂದು ಅನಂತದಲ್ಲಿ ಅನಂತವಾಗ್ತಾರೆ. ಹುಟ್ಟಿದ ಮನುಷ್ಯ ಸಾಯಲೇಬೇಕಲ್ವಾ? ಎಲ್ಲರ ಬಾಳಿಗೆ ಬೆಳಕಾಗಿ, ಅಂಧರ ಬಾಳಿಗೆ ಬೆಳಕಾಗಿ, ಸಂ ಸಂಗೀತ ಸಾಮ್ರಾಜ್ಯದ ದಿಗ್ಗಜನಾಗಿ ಕರ್ನಾಟಕದ ಇತಿಹಾಸದಲ್ಲಿ ಅಮರರಾಗಿದ್ದಾರೆ. ಅವರೇ ನಮ್ಮ ಗಾನಯೋಗಿ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳು. ಗೊತ್ತಾಯ್ತಲ್ವಾ ವೀಕ್ಷಕರೇ? ಮನುಷ್ಯನಿಗೆ ಸಾಧನೆ ಮಾಡಬೇಕು ಅನ್ನುವಂಥದ್ದೇನಾದ್ರೂ ಕೂಡ ಛಲ ಇತ್ತು ಅಂತಂದರೆ ಖಂಡಿತ ಆತ ಸಾಧನೆಯನ್ನು ಮಾಡೇ ಮಾಡ್ತಾನೆ. ಇಲ್ಲ ಅಂತಂದರೆ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಸಾಧಕರ ಜೊತೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.